ಬೆಳಗಿನ ಬೆಳಕು. ಧರ್ಮಶಾಸ್ತ್ರದಲ್ಲಿ ಅಡಗಿರುವ ಎಂಟನೇ ದಿನ. ಯಾಜಕಕಾಂಡ 22:27. ನಮ್ಮ ಕೃತಜ್ಞತೆಯ ಅರ್ಪಣೆ. ಕರುವೋ ಅಥವಾ ಕುರಿಯೋ ಅಥವಾ ಮೇಕೆಯೋ ಹುಟ್ಟಿದಾಗ ಅದು ತನ್ನ ತಾಯಿಯೊಡನೆ 7 ದಿನ ಇರಬೇಕು. ಎಂಟನೆಯ ದಿನದಿಂದ ಮುಂದೆ ಅದು ಕರ್ತನಿಗೆ ಅರ್ಪಣೆಗಾಗಿ ಸ್ವೀಕರಿಸಲ್ಪಡುತ್ತದೆ. ಯಾಜಕಕಾಂಡ 22:27. ಈ ಒಂದು ಚಿಕ್ಕದಾಗಿದ್ದರೆ ದೇವರು ಅಡಗಿಸಿದ್ದ ಕರುಣೆಯು ಬುದ್ಧಿಯು ಭವಿಷ್ಯವಾಣಿಯೂ ತುಂಬಿದೆ. ಒಂದು ಹೊಸ ಕರು ಮತ್ತು ಕುರಿಮರಿ ಹುಟ್ಟಿದ ಪ್ರಾಣಿ ತನ್ನ ತಾಯಿಯ ಬಳಿಯಲ್ಲಿ ವಿಶ್ರಾಂತಿ ಪಡೆಯುತ್ತದೆ. ದುರ್ಬಲವಾಗಿದೆ, ಶ್ವಾಸ ವೇಗವಾಗಿ ತೆಗೆದುಕೊಳ್ಳುತ್ತದೆ, ಲೋಕವನ್ನು ತಿಳಿಯಲು ಆರಂಭಿಸುತ್ತದೆ. 7 ದಿನಗಳವರೆಗೆ ಯಾರೂ ಅದನ್ನು ಬಲಿಗಾಗಿ ತರಬಾರದು. ಎಂಟನೆಯ ದಿನದಿಂದ ಮಾತ್ರ ಅದು ದೇವರಿಗೆ ಅರ್ಪಣೆಯಾಗಬಹುದು. ಮೊದಲ ನೋಟಕ್ಕೆ ಇದು ಕರುಣೆಯ ಆಜ್ಞೆಯಂತೆ ಕಾಣುತ್ತದೆ. ಆ ಚಿಕ್ಕ ಜೀವಿಗೆ ಶಕ್ತಿಯು ಬೆಳೆಸಿಕೊಳ್ಳಬೇಕಾಗಿದೆ. ತಾಯಿಗೂ ವಿಶ್ರಾಂತಿ ಅಗತ್ಯ. ಇಸ್ರೇಲರು ಅನ್ಯ ಜನಾಂಗಗಳ ಕ್ರೂರ ಸಂಪ್ರದಾಯಗಳನ್ನು ಅನುಕರಿಸಬಾರದು. ಆದರೆ ಇದರ ಅಡಿಯಲ್ಲೊಂದು ಆಳವಾದ ನದಿ ಹರಿಯುತ್ತಿದೆ. ಕಾಲ, ಸಂಖ್ಯೆಗಳು, ಋತುಗಳನ್ನು ಸೃಷ್ಟಿಸಿದ ದೇವರು ಈ ಸಣ್ಣ ಪ್ರಾಣಿಯ ಬಗ್ಗೆ ಇರುವ ಕಾನೂನಿನೊಳಗೆ ಭವಿಷ್ಯದ ಪ್ರವಾದಿ ರಹಸ್ಯವನ್ನು ಅಡಗಿಸಿದ್ದಾನೆ. ಇಂದಿನ ದಿನ ನಾವು ಆ ನದಿಯನ್ನು ಅನುಸರಿಸುತ್ತೇವೆ. ಒಂದು ದೇವರ ಕರುಣೆ. ಮೊದಲು ನಾವು ಆಜ್ಞೆಯಲ್ಲಿನ ಕರುಣೆಯ ಶಬ್ದವನ್ನು ಕೇಳುತ್ತೇವೆ. ದೇವರು ಮಾತನಾಡಲು ಅಸಮರ್ಥ ಜೀವಿಗಳನ್ನು ರಕ್ಷಿಸುತ್ತಾನೆ. ಅವನು ಇಸ್ರೇಲರಿಗೆ ಜೀವದ ಗೌರವವನ್ನು ಕಲಿಸುತ್ತಾನೆ. ಬಲಿಪೀಠವು ಭಯದಿಂದ ಅಥವಾ ನೋವಿನಿಂದ ತುಂಬಿರಬಾರದು. ಧರ್ಮಾತ್ಮನು ತನ್ನ ಮೃಗದ ಜೀವವನ್ನು ಕಾಳಜಿ ವಹಿಸುತ್ತಾನೆ. ಜ್ಞಾನೋಕ್ತಿಗಳು 12:10. ಪವಿತ್ರಾಲಯದ ಬಾಗಿಲಲ್ಲಿ ಮಾನ್ಯತೆ ಇರಬೇಕು. ಅರ್ಪಣೆಗಳು ಪೂರ್ಣವಾಗಿರಬೇಕು, ಅರ್ಧಜೀವಿತದಲ್ಲ. ಪೂಜೆಯು ಚಿಂತನೆಯಿಂದ ಕೂಡಿರಬೇಕು, ತುರಿತದಿಂದ ಅಲ್ಲ. ಪವಿತ್ರತೆ ಮತ್ತು ಕರುಣೆ ಕೈಹಿಡಿದು ನಡೆಯಬೇಕು. 2, 7 ಮತ್ತು 8 ದೇವರ ಕಾಲದ ಗುರುತು. ನಾವು ಸಂಖ್ಯೆಯತ್ತ ಗಮನಿಸುತ್ತೇವೆ. ತಾಯಿಯೊಡನೆ 7 ದಿನ, ನಂತರ ಎಂಟನೇ ದಿನ. ಶಾಸ್ತ್ರದಲ್ಲಿ 7 ಪೂರ್ಣತೆ. ಸೃಷ್ಟಿಯ ವಾರ, ಬೆಳಗಿನ ಮತ್ತು ಸಂಜೆಗಳ ಚಕ್ರ, 7 ಜ್ಯೋತಿಗಳ ದೀಪ, ಏಳನೇ ದಿನದ ವಿಶ್ರಾಂತಿ. 8 ಹೊಸಾರಂಭ, ಮೊದಲ ಚಕ್ರದ ಪಾರವಾದ ಪ್ರಾರಂಭ. ಇಸ್ರೇಲಿನ ಬಾಲಕರು ಎಂಟನೇ ದಿನ ಶುದ್ಧ ಮಾಡಲ್ಪಟ್ಟರು. ಜೀವನದ ಪೂರ್ಣ ವಾರದ ನಂತರ ಒಡಂಬಡಿಕೆಗೆ ಪ್ರವೇಶ. ಗುಡ್ಡಗುಡ್ಡಗಳ ಹಬ್ಬವು ಎಂಟನೇ ದಿನದ ನಲ್ಲಿ ಅಂತ್ಯಗೊಂಡಿತು. ನಮ್ಮ ಕರ್ತನಾದ ಯೇಸು ಹೊಸ ವಾರದ ಮೊದಲ ದಿನ ಪುನರುತ್ಥಾನಗೊಂಡನು. ಅದು ಎಂಟನೇ ದಿನದ ಬೆಳಕು. ತಾಯಿ ಮತ್ತು ಮಗು ಒಂದು ಜೀವಂತ ಉಪಮೆ.
ದೇವರು ಹೇಳಿದ, ಒಂದು ಕರು ಅಥವಾ ಕುರಿಮರಿ ಹುಟ್ಟಿದರೆ ಅದು ತಾಯಿಯೊಡನೆ 7 ದಿನ ಇರಲಿ, ಎಂಟನೇ ದಿನದಿಂದಲೇ ಯಜ್ಞಕ್ಕೆ ಅರ್ಹವಾಗುತ್ತದೆ. ಯಾಜಕಕಾಂಡ 22:27. ಈ ವಾಕ್ಯ ಕೇವಲ ಪ್ರಾಣಿಯ ನಿಯಮವಲ್ಲ, ಅದು ಮಾನವ ಇತಿಹಾಸದ ಒಂದು ಚಿತ್ರ. ತಾಯಿ ಎಂದರೆ ಭೂಮಿ, ಯಾಕೆಂದರೆ ದೇವರು ಆದಾಮನನ್ನು ಭೂಮಿಯಿಂದ ಸೃಷ್ಟಿಸಿದನು. ನೀನು ಧೂಳಿನಿಂದ ಬಂದವನು, ಧೂಳಿಗೆ ಮರಳುವಿ. ಮಗು ಎಂದರೆ ಮಾನವಕುಲ, ಈ ಭೂಮಿಯಲ್ಲಿ ಹುಟ್ಟಿ ಬೆಳೆದ ಆದಾಮನ ವಂಶ, ದುರ್ಬಲ, ಉಸಿರಾಟದಿಂದ ತುಂಬಿದ, ಬದುಕು ಕಲಿಯುವ ಜಾತಿ. ಅಂದರೆ ತಾಯಿ ಮತ್ತು ಮಗು, ಭೂಮಿ ಮತ್ತು ಮಾನವ, ದೇವರ ಯೋಜನೆಯ ಒಂದು ಜೀವಂತ ಕತೆ. 7 ದಿನಗಳು ಮಾನವ ಇತಿಹಾಸದ 7,000 ವರ್ಷಗಳು. ಬೈಬಲ್ ಪ್ರವಾದಿಗಳು ಹೇಳುತ್ತಾರೆ, ಕೀರ್ತನೆ 94:2, ಪೇತ್ರ 3:8, ದೇವರ ದೃಷ್ಟಿಯಲ್ಲಿ 1,000 ವರ್ಷಗಳು ಒಂದು ದಿನದಂತಿವೆ. ಹೀಗಾಗಿ ಈ 7 ದಿನಗಳು ಅಂದರೆ ದೇವರ ದೃಷ್ಟಿಯಲ್ಲಿ ಮಾನವ ಇತಿಹಾಸದ 7,000 ವರ್ಷಗಳು. ಈ 7 ದಿನಗಳಲ್ಲಿ ನಡೆಯುವ ವಿಷಯಗಳೇನೆಂದರೆ ದುಡಿಮೆ ಮತ್ತು ಕಣ್ಣೀರು, ರಾಜ್ಯಗಳು ಉದಯಿಸಿ ಪತನವಾಗುವುದು, ಧರ್ಮಶಾಸ್ತ್ರ ಕೊಡುವುದು, ಪ್ರವಾದಿಗಳನ್ನು ಕಳುಹಿಸುವುದು, ಕ್ರಿಸ್ತನ ಶಿಲುಬೆಯ ಬಲಿ ಮತ್ತು ಪುನರುತ್ಥಾನ, ಸುವಾರ್ತೆಯ ಪ್ರಸಾರ, ಚರ್ಚ್ನ ರೂಪಣೆ, ಕೊನೆಗೆ ಕ್ರಿಸ್ತನ ರಾಜ್ಯದಲ್ಲಿ ನ್ಯಾಯ ಮತ್ತು ಶಾಂತಿ ನೆಲೆಸುವುದು. ಈ 7 ದಿನಗಳ ಅಂತ್ಯದಲ್ಲಿ ದೇವರ ಯೋಜನೆ ಪೂರ್ಣಗೊಳ್ಳುತ್ತದೆ. ಎಂಟನೇ ದಿನ ದೇವರ ಹೊಸ ಲೋಕ. ಆಗ ದೇವರ ಧ್ವನಿ ಕೇಳುತ್ತದೆ. ಎಂಟನೇ ದಿನದಿಂದ ಅದು ಯಜ್ಞಕ್ಕೆ ಅರ್ಹವಾಗುತ್ತದೆ. ಇದು ಕೇವಲ ಕುರಿಮರಿಯ ಬಗ್ಗೆ ಅಲ್ಲ, ಇದು ಹೊಸ ಸೃಷ್ಟಿಯ ಆರಂಭದ ಕುರಿತು ಹೇಳುತ್ತದೆ. 7 ದಿನಗಳ ಬಳಿಕ, ಅಂದರೆ ಮಾನವ ಇತಿಹಾಸದ ಅಂತ್ಯದಲ್ಲಿ, ಕ್ರಿಸ್ತನು ಎಲ್ಲಾ ಶತ್ರುಗಳನ್ನು ಜಯಿಸಿ ಮರಣವನ್ನು ನಾಶಮಾಡಿ ರಾಜ್ಯವನ್ನು ತಂದೆಯ ಕೈಗೆ ಒಪ್ಪಿಸುತ್ತಾನೆ. ಆಗ ಸೃಷ್ಟಿಯು ಪೂರ್ತಿಯಾಗಿ ಪಾಪದಿಂದ ಶುದ್ಧಗೊಳ್ಳುತ್ತದೆ ಮತ್ತು ದೇವರಿಗೆ ಅರ್ಹವಾದ ಬಲಿಯಾಗುತ್ತದೆ. ಅಪೋಸ್ತಲ ಪೌಲನು 1 ಕೊರಿಂಥ 15:24-28 ಹೇಳುತ್ತಾನೆ, ಆಗ ಅಂತ್ಯ ಬರುತ್ತದೆ. ಕ್ರಿಸ್ತನು ರಾಜ್ಯವನ್ನು ತಂದೆಗೆ ಒಪ್ಪಿಸುತ್ತಾನೆ, ದೇವರು ಎಲ್ಲರಲ್ಲಿಯೂ ಎಲ್ಲವೂ ಆಗುವಂತೆ. ಇದು ಯಾಜಕಕಾಂಡ 22:27 ಪ್ರವಾದಿ ಚಿತ್ರ. 7 ದಿನಗಳ ಸೃಷ್ಟಿಯ ಬಳಿಕ ಎಂಟನೇ ದಿನ ಹೊಸ ಆಕಾಶ, ಹೊಸ ಭೂಮಿ. ಪ್ರಕಟಣೆ 21:1-5 ಪ್ರಾರಂಭವಾಗುತ್ತದೆ. ಪ್ರವಾದಿಯ ಹಂತಗಳು. 7 ದಿನಗಳು ಮಾನವಕುಲ ಭೂಮಿಯೊಡನೆ ಬಂಧಿತ.
ನಾವು ಇನ್ನೂ ತಾಯಿಯ ಹತ್ತಿರ, ಅಂದರೆ ಭೂಮಿಯ ಬಂಧನದಲ್ಲಿ. ನಾವು ಕೃಷಿ ಮಾಡುತ್ತೇವೆ, ಕಟ್ಟುತ್ತೇವೆ, ಹೂಳುತ್ತೇವೆ. ಪಾಪದ ಭಾರ ಉಸಿರನ್ನು ತಡೆದು ಹಿಡಿದಿದೆ. ಮರಣವು ಪ್ರತಿ ಮನೆಗೂ ಹತ್ತಿರದಲ್ಲಿದೆ. ದೇವರು ದೂರವಿಲ್ಲ, ಆತ ಕೆಲಸ ಮಾಡುತ್ತಿದ್ದಾನೆ. ಅಬ್ರಹಾಮನನ್ನು ಕರೆಯುತ್ತಾನೆ, ಇಸ್ರಾಯೇಲನನ್ನು ರೂಪಿಸುತ್ತಾನೆ, ಧರ್ಮಶಾಸ್ತ್ರವನ್ನು ಕೊಡುತ್ತಾನೆ, ಪ್ರವಾದಿಗಳನ್ನು ಕಳುಹಿಸುತ್ತಾನೆ ಮತ್ತು ಕಾಲಪೂರ್ಣತೆಯಲ್ಲಿ ತನ್ನ ಪುತ್ರನಾದ ಯೇಸುವನ್ನು ಕಳುಹಿಸುತ್ತಾನೆ. ಆದರೂ ನಾವು ಆದಾಮನ ವಾರದೊಳಗೆ ಜೀವಿಸುತ್ತಿದ್ದೇವೆ. ಅಂದರೆ ನಮ್ಮ ದುರ್ಬಲತೆ ಮತ್ತು ದೇವರ ಅವಶ್ಯಕತೆ ಕಲಿಯುವ ದಿನಗಳು. ಯೇಸು ಆ ವಾರವನ್ನು ಬದಲಿಸುವವನು. ಈ 7 ದಿನಗಳೊಳಗೆ ಯೇಸು ಕ್ರಿಸ್ತನು ಬರುತ್ತಾನೆ. ಮಹಿಳೆಯಿಂದ ಹುಟ್ಟಿದವನು, ಧರ್ಮಶಾಸ್ತ್ರದಡಿ ಹುಟ್ಟಿದವನು. ಆತನು ನಮ್ಮಲ್ಲಿ ಯಾರೂ ಬದುಕಲಾರದ ಪೂರ್ಣ ಜೀವನವನ್ನು ನಡೆಸುತ್ತಾನೆ. ಆತನು ನಮ್ಮ ಪಾಪದ ಬಲಿ, ನಮ್ಮ ಹೋಮಬಲಿ ಮತ್ತು ಮುಖ್ಯವಾಗಿ ನಮ್ಮ ಶಾಂತಿಯ ಬಲಿಯಾಗಿ ತಾನೇ ಆಗುತ್ತಾನೆ. ಇದರಿಂದ ದೇವರೊಡನೆ ನಂಟು ಪುನಃ ಸ್ಥಾಪಿತವಾಯಿತು. ಕ್ರಿಸ್ತನ ಶಿಲುಬೆ ಹಳೆಯ ವಾರದ ಅಂತ್ಯ. ಆತನ ಖಾಲಿ ಸಮಾಧಿ ಎಂಟನೇ ದಿನದ ಪ್ರಾರಂಭ. ಅದೇ ಎಂಟನೇ ದಿನದ ಬೆಳಕು. ಅವನಲ್ಲಿ ಹೊಸ ಸೃಷ್ಟಿ ಪ್ರಾರಂಭವಾಯಿತು. ಹಳೆಯದು ಹೋದಿತು, ಹೊಸದು ಬಂದಿತು. 2 ಕೊರಿಂಥ 5:17. ಒಟ್ಟಿನಲ್ಲಿ ಸಾರಾಂಶಕ್ಕೆ ಏನೆಂದರೆ, ತಾಯಿ ಭೂಮಿ ಎಂಬುದು ಸೃಷ್ಟಿಯ ಮೂಲ, ಮಗು ಎಂದರೆ ಮಾನವಕುಲ ತೋರಿಸುತ್ತದೆ. 7 ದಿನಗಳು ಎಂಬುದು ಇದು ಇತಿಹಾಸದ 7,000 ವರ್ಷಗಳು. ಎಂಟನೇ ದಿನ ಅಂದರೆ ದೇವರ ಹೊಸ ಯುಗ, ಹೊಸ ಆಕಾಶ ಮತ್ತು ಹೊಸ ಭೂಮಿ. ಯೇಸು ಹಳೆಯ ವಾರವನ್ನು ಮುಗಿಸಿ ಹೊಸ ದಿನವನ್ನು ಆರಂಭಿಸಿದ ಶಾಂತಿಯ ಬಲಿ. ಇದರಿಂದ ನಮ್ಮ ಆಧ್ಯಾತ್ಮಿಕ ಪಾಠ ಏನೆಂದರೆ, ನಾವು ಇನ್ನೂ ಏಳನೆಯ ದಿನದ ಕೊನೆಯಲ್ಲಿ ಇದ್ದೇವೆ, ದೇವರ ಕೆಲಸ ನಡೆಯುತ್ತಿದೆ. ಆದರೆ ಎಂಟನೇ ದಿನ ಸಮೀಪಿಸುತ್ತಿದೆ. ಕ್ರಿಸ್ತನು ಬಂದಾಗ ಸೃಷ್ಟಿಯು ದೇವರಿಗೆ ಸಂಪೂರ್ಣ ಅರ್ಪಣೆಯಾಗುತ್ತದೆ. ಇದರಿಂದ ನಮ್ಮ ಕರ್ತವ್ಯ ಏನೆಂದರೆ ಯೇಸುವಿನಲ್ಲಿ ನಂಬಿಕೆಯಿಟ್ಟು ಆ ಹೊಸ ದಿನಕ್ಕೆ ಸಿದ್ಧರಾಗುವುದು. 3. ಉದ್ಧಾರಗೊಂಡ ಕ್ರಿಸ್ತನ ನಂತರದ ದೀರ್ಘ ಸಾಯಂಕಾಲ, ಹೊಸ ಬೆಳಗಿನ ಮಧ್ಯೆ ಹಳೆಯ ಸಂಜೆ. ಯೇಸುವಿನ ಪುನರುತ್ಥಾನದಿಂದ ಹೊಸ ಸೃಷ್ಟಿಯು ಪ್ರಾರಂಭವಾಗಿದೆ. ಆತನು ಮರಣದಿಂದ ಮೊದಲನೇದಾಗಿ ಹುಟ್ಟಿದವನು. ಕೊಲೊಸ್ಸೆರಿಗೆ 1:18. ಅಂದರೆ ದೇವರ ಶಾಶ್ವತ ವಾರದ ಮೊದಲ ದಿನ. ಸೃಷ್ಟಿಯ ಹೊಸ ಕಾಲ ಈಗಾಗಲೇ ಆರಂಭವಾಗಿದೆ. ಆದರೆ ನಾವು ಇನ್ನೂ ಹಳೆಯ ಸಂಜೆಯಲ್ಲೂ ಬದುಕುತ್ತಿದ್ದೇವೆ.
ಅಂದರೆ ಪಾಪ, ದುಃಖ, ಮರಣ ಇನ್ನೂ ಸಂಪೂರ್ಣ ಮಾಯವಾಗಿಲ್ಲ. ಆದರೆ ಅದರ ಮಧ್ಯೆ ಹೊಸ ಬೆಳಕು ಈಗಾಗಲೇ ಉದಯಿಸಿದೆ. ಈ ಕಾಲದಲ್ಲಿ ಏನು ನಡೆಯುತ್ತಿದೆ? ಸುವಾರ್ತೆ ಎಲ್ಲ ಜನಾಂಗಗಳಲ್ಲೂ ಹರಡುತ್ತಿದೆ. ದೇವರ ಆತ್ಮನು ಧರ್ಮಶಾಸ್ತ್ರವನ್ನು ಕಲ್ಲಿನ ಫಲಕಗಳ ಮೇಲೆ ಅಲ್ಲ, ಹೃದಯಗಳಲ್ಲಿ ಬರೆಯುತ್ತಾನೆ. ಚರ್ಚ್ ಪ್ರತಿ ಬಾರಿ ಕರ್ತನ ಭೋಜನ ಆಚರಿಸುವಾಗ ಅದು ಏಳನೆಯ ದಿನದೊಳಗಿನ ಸಣ್ಣ ಎಂಟನೇ ದಿನದ ಊಟ. ಅಂದರೆ ಇದರ ಅರ್ಥ ಏನೆಂದರೆ, ಈಗಿನ ಇತಿಹಾಸ ಹಳೆಯ ವಾರ ಮತ್ತು ಆ ಹೊಸ ದಿನ ಎರಡರ ಮಧ್ಯೆ ನಡೆಯುತ್ತಿರುವ ದೀರ್ಘ ಸಂಧ್ಯೆ. ಕ್ರಿಸ್ತನು ಜೀವಂತನಾಗಿದ್ದಾನೆ, ಆದರೆ ಪೂರ್ಣ ಶಾಂತಿ ಇನ್ನೂ ಬರಬೇಕಿದೆ. ನದಿ ಈಗಾಗಲೇ ಹರಿಯುತ್ತಿದೆ. ಅಂತಿಮವಾಗಿ ಅದು ಸಮುದ್ರ, ದೇವರ ಪೂರ್ಣ ರಾಜ್ಯ ತಲುಪುತ್ತದೆ. 4. ಏಳನೆಯ ದಿನ ಪೂರ್ಣಗೊಳ್ಳುವುದು. ನ್ಯಾಯ ಪ್ರಮಾಣ ಹೇಳುತ್ತದೆ, ಕ್ರಿಸ್ತನು ರಾಜನಾಗಿ ಆಳುವನು, ಎಲ್ಲಾ ಶತ್ರುಗಳು ಆತನ ಪಾದಗಳ ಕೆಳಗಾಗುವವರೆಗೂ. ಎಫೆಸಿಯ 1:22, 1 ಕೊರಿಂಥ 15:25. ಆಗ ನ್ಯಾಯವು ಭೂಮಿಯಲ್ಲೆಲ್ಲ ಹರಡುವುದು. ಕತ್ತಿಗಳು ಕೃಷಿಯ ಸಲಕರಣೆಗಳಾಗಿ ಬದಲಾಗುವುವು. ಯೆಶಾಯ 2:4. ನರಿ ಮತ್ತು ಕುರಿ ಒಂದೇ ಜಾಗದಲ್ಲಿ ಶಾಂತಿಯಾಗಿ ಇರುವುವು. ಯೆಶಾಯ 11:6. ಆಗ ಭೂಮಿ ನಿಜವಾದ ಸಬ್ಬತ್ ಕಲಿಯುತ್ತದೆ, ಅದೇ ದೇವರ ಶಾಂತಿಯ ದಿನ. ಈ ಪೂರ್ಣ ಕಾರ್ಯದ ಕೊನೆಯಲ್ಲಿ ಸೈತಾನನು ತೀರ್ಪಿಗೆ ಒಳಗಾಗುತ್ತಾನೆ. ಮರಣ ಸಂಪೂರ್ಣವಾಗಿ ನಾಶವಾಗುತ್ತದೆ. ಆಗ ದೇವರ ಮಹಾವಾರ ಮುಗಿಯುತ್ತದೆ. ಅಂದರೆ ಇದು ಅರ್ಥವೇನು ಅಂದರೆ, ಈ ಏಳನೆಯ ದಿನ ಅಂದರೆ ದೇವರ ರಾಜ್ಯವು ಭೂಮಿಯ ಮೇಲೆ ಪೂರ್ಣವಾಗಿ ಸ್ಥಾಪನೆಯಾಗುವ ಕಾಲ, ಶಾಂತಿ, ನ್ಯಾಯ ಮತ್ತು ವಿಶ್ರಾಂತಿಯ ಕಾಲವಾಗಿರುತ್ತದೆ. 5. ಎಂಟನೇ ದಿನದ ಉದಯ, ಸ್ವೀಕಾರದ ಕ್ಷಣ. ಆಗ ದೇವಕುಮಾರನು ರಾಜ್ಯವನ್ನು ತಂದೆಗೆ ಒಪ್ಪಿಸುತ್ತಾನೆ. ದೇವರ ನಿವಾಸವು ಈಗ ಮಾನವರೊಡನೆ ಇದೆ. ಪ್ರಕಟಣೆ 21:3. ಈಗ ಮಗು ಮಾನವಕುಲ ತಾಯಿಯ ಹತ್ತಿರ ಹಾಲು ಕುಡಿಯುವ ಶಿಶುವಲ್ಲ, ಬೆಳೆದ ಬಲಿಷ್ಠ ಮಹಿಮೆಯುಳ್ಳ ಮಗುವಾಗಿದೆ. ಯಾಜಕಕಾಂಡ 22:27. ಅಂದರೆ ದೇವರು ನಮ್ಮೊಡನೆ ಶಾಶ್ವತವಾಗಿ ವಾಸಿಸುತ್ತಾನೆ. ಪಾಪದ ಅಂಟು ಯಾವುದೂ ಇಲ್ಲದೆ ಪುನರುತ್ಥಾನದ ಹೊಸತನದಲ್ಲಿ ದೇವರ ಮುಂದೆ ನಿಂತಿದೆ. ಆಗ ನೀತಿವಂತರು ತಮ್ಮ ತಂದೆಯ ರಾಜ್ಯದಲ್ಲಿ ಸೂರ್ಯನಂತೆ ಪ್ರಕಾಶಿಸುವರು. ಮತ್ತಾಯ 13:43. ಇದರ ಅರ್ಥವೇನೆಂದರೆ, ದೇವರ ನಿಯಮದ ಚಿಕ್ಕ ವಾಕ್ಯ 7 ದಿನಗಳ ಬಳಿಕ ಅರ್ಹ ಈಗ ವಿಶ್ವಮಟ್ಟದಲ್ಲಿ ನಿಜವಾಗುತ್ತದೆ.
ಸೃಷ್ಟಿಯು ಪೂರ್ಣವಾಗಿ ಬೆಳೆಯುತ್ತದೆ, ಪಾಪದಿಂದ ಮುಕ್ತವಾಗುತ್ತದೆ, ದೇವರಿಗೆ ಅರ್ಪಣೆಯಾಗುತ್ತದೆ. ಪ್ರವಾದಿಯ ಪ್ರಕಾರ ಯಾಜಕಕಾಂಡ ರಹಸ್ಯ ಜೀವಂತವಾಗುವುದು. ಕುರಿಮರಿ 7 ದಿನಗಳವರೆಗೆ ತಾಯಿಯೊಡನೆ ಇರಬೇಕಾಗಿತ್ತು. ಹಾಗೆಯೇ ಮಾನವ ಇತಿಹಾಸವು 7 ದಿನಗಳ ಕಾಲ, ಅಂದರೆ ದೇವರ ಯೋಜನೆಯ ಪ್ರಕಾರ ಈ ಲೋಕವು 7,000 7,000 ವರ್ಷಗಳು ದೇವರ ಕೆಲಸದೊಳಗೆ ನಡೆಯಿತು. ಕ್ರಿಸ್ತನು ಹೊಸ ಸೃಷ್ಟಿಯಲ್ಲಿ ಮೊದಲನೇದಾಗಿ ಹುಟ್ಟಿದವನು. ಧರ್ಮಶಾಸ್ತ್ರ ಮತ್ತು ಪ್ರವಾದಿಗಳ ದೀರ್ಘ ಪ್ರಯಾಸದ ನಂತರ ಪೂರ್ಣ ಸಮಯಕ್ಕೆ ಸರಿಯಾದ ಕಾಲಕ್ಕೆ ಬಂದನು. ಗಲಾತ್ಯ 4:4. ಆತನು ಅರ್ಧರೂಪುಗೊಂಡ ನಿರೀಕ್ಷೆಯಾಗಿ ಅಲ್ಲ, ಪೂರ್ಣ ಕಲಂಕವಿಲ್ಲದ ದೇವಪುತ್ರನಾಗಿ ತಂದೆಯ ಮುಂದೆ ಅರ್ಪಿಸಲ್ಪಟ್ಟನು. ಆತನು ನಮ್ಮ ಪರವಾಗಿ ದೇವರಿಂದ ಸ್ವೀಕರಿಸಲ್ಪಟ್ಟನು. ಆತನ ಪುನರುತ್ಥಾನದ ಬೆಳಿಗ್ಗೆ ಎಂಬುದು ಎಂಟನೇ ದಿನದ ಮೊದಲ ಕಿರಣ. ಆ ಬೆಳಕು ಸಂಪೂರ್ಣ ಜಗತ್ತಿಗೆ ಹೊಸ ಪ್ರಾರಂಭವಾಯಿತು ಎಂದಾಗುತ್ತದೆ. ಅಂದರೆ ಈಗ ನಾವು ಏಳನೆಯ ದಿನದೊಳಗೆ ಎಂಟನೇ ದಿನದ ರುಚಿ ಅನುಭವಿಸುತ್ತೇವೆ. ಪ್ರತಿ ಬಾರಿ ಒಬ್ಬ ಪಾಪಿ ದೀಕ್ಷಾಸ್ನಾನದಿಂದ ಹೊಸ ಜೀವನ ಪಡೆಯುವಾಗ, ಪ್ರತಿ ಬಾರಿ ಒಬ್ಬ ಆಯಾಸಗೊಂಡ ಭಕ್ತನು ಆತ್ಮದ ಶಕ್ತಿಯಿಂದ ಪುನರುಜ್ಜೀವನ ಪಡೆಯುವಾಗ, ನಾವು ನಮ್ಮ ಏಳನೆಯ ದಿನದೊಳಗೆ ಎಂಟನೇ ದಿನದ ಅನುಭವ ಪಡೆಯುತ್ತೇವೆ. ಹೇಗೆ ಆದರೆ ಪುನರುತ್ಥಾನದ ಬೆಳಕು ಈಗಲೇ ನಮ್ಮೊಳಗೆ ಕಾರ್ಯನಿರ್ವಹಿಸುತ್ತಿದೆ. ನಾವು ಇನ್ನೂ ಭೂಮಿಯ ದೀನತೆಯೊಳಗಿದ್ದರೂ ನಮ್ಮೊಳಗೆ ಹೊಸ ಸೃಷ್ಟಿಯ ಕಿರಣ ಬೆಳಗುತ್ತಿದೆ. ಅಂತ್ಯ ಅಸ್ಪಷ್ಟವಲ್ಲ, ಅದು ಸ್ಪಷ್ಟ ಭರವಸೆ. ಪ್ರಮಾಣವು ನಮ್ಮ ಭುಜದ ಮೇಲೆ ಕೈ ಇಟ್ಟು ಹೇಳುತ್ತದೆ, ನೋಡು, ನಾನು ಎಲ್ಲವನ್ನೂ ಹೊಸದಾಗಿಸುತ್ತಿದ್ದೇನೆ. ಪ್ರಕಟಣೆ 21:5 ಎಂದು ಹೇಳುತ್ತದೆ. ಹಳೆಯ ತಾಯಿ ಎಂದೆಳಿದರೆ ಈ ಭೂಮಿಯ ವ್ಯವಸ್ಥೆ, ಅದರ ದುಃಖ, ಅದರ ಕಷ್ಟ ತನ್ನ ಕೆಲಸವನ್ನು ಪೂರೈಸುತ್ತದೆ. ಆದಾಮನ ಮಕ್ಕಳು ಇವರು ಕ್ರಿಸ್ತನಲ್ಲಿ ತೊಳೆದು ದೇವರ ಪುತ್ರರು ಮತ್ತು ಪುತ್ರಿಯರಾಗಿ ತಂದೆಯ ಮುಂದೆ ಸ್ವೀಕರಿಸಲ್ಪಟ್ಟವರಾಗಿ ನಿಲ್ಲುತ್ತಾರೆ. ಅವರು ಬೇಗನೆ ವೇದಿಯ ಕಡೆ ಓಡಿದರಿಂದ ಅಲ್ಲ, ಆದರೆ ದೇವರೇ ಅವರನ್ನು ಈ ದೀರ್ಘ ವಾರದೊಳಗಿಂದ ನಡೆಸಿ ತನ್ನ ದಿನಕ್ಕೆ, ಅವರ ಎಂಟನೇ ದಿನಕ್ಕೆ ತಂದದ್ದರಿಂದ. ಯಾಜಕಕಾಂಡ 7 ದಿನ ಕಾಯುವ ಕರು ಮತ್ತು ಕುರಿ ಆಡುಗಳ ನಿಯಮವು ಈಗ ದೇವರು ಮಾನವರೊಡನೆ ವಾಸಿಸುವ ನಗರದತ್ತ ನಡೆದು ಬಂದಿದೆ. ಅಂದರೆ ದೇವರ ಯೋಜನೆ ಯಾವಾಗಲೂ ಹೊಸ ಯೆರೂಸಲೇಮ್ ಕಡೆ ಚಲಿಸುತ್ತಿತ್ತು.
ಎಂಟನೇ ದಿನದ ಸೂರ್ಯೋದಯದ ತನಕ. ಆ ಸೂರ್ಯೋದಯದವರೆಗೆ ನಾವು ನಂಬಿಕೆಯಿಂದ, ಸಹನೆಯಿಂದ ಬದುಕಬೇಕು. ಸಣ್ಣ ಪ್ರಾರಂಭಗಳನ್ನು ತಿರಸ್ಕರಿಸಬಾರದು, ನಿಧಾನ ಬೆಳವಣಿಗೆಗೆ ಹತಾಶರಾಗಬಾರದು. ನಮ್ಮ ಬಲಿಗಳನ್ನು ನಿಜವಾಗಿರಿಸಬೇಕು, ನಾಟಕವಿಲ್ಲದೆ, ಮಾರ್ಗ ಕತ್ತರಿಸದೆ. ಪವಿತ್ರತೆಯೊಳಗೆ ದಯೆ ಸೇರಿದೆ ಎಂಬುದನ್ನು ಮರೆಯಬಾರದು. ನಿಜವಾದ ಸ್ವೀಕಾರ ಪುನರುತ್ಥಾನದ ಮೂಲಕ ಬರುತ್ತದೆ, ಪ್ರಯತ್ನದಿಂದ ಮಾತ್ರ ಅಲ್ಲ. ಇತಿಹಾಸವು ವೃತ್ತದಲ್ಲಿ ಸುತ್ತುವುದಿಲ್ಲ, ಅದು ಎಂಟನೇ ದಿನದತ್ತ ಸಾಗುತ್ತಿದೆ. ಅಂದರೆ ದೇವರ ಕೆಲಸ ನಿಧಾನವಾದರೂ ಖಚಿತವಾಗಿದೆ. ನಾವು ಅದರೊಂದಿಗೆ ಸಾದ್ಗತಿಯನ್ನು ಕಲಿಯಬೇಕು. ಎಂಟನೇ ದಿನದ ವಾಕ್ಯ, ಕಾಲದ ಅಂಚಿನ ದೀಪ. ಎಂಟನೇ ದಿನದಿಂದ ಅದು ಯಜ್ಞಕ್ಕೆ ಅರ್ಹವಾಗುತ್ತದೆ. ಇದು ಹಳೆಯ ನಿಯಮದ ಪುಟದ ಅಡಿಯ ಟಿಪ್ಪಣಿ ಅಲ್ಲ. ಇದು ಕಾಲದ ಅಂಚಿನಲ್ಲಿ ಹೊಳೆಯುವ ದೀಪ. ದೇವರು ಮುರಿದ ಜಗತ್ತಿನಿಂದ ತೃಪ್ತಿ ಹೊಂದುವುದಿಲ್ಲ. ಆತನು ಅರೆಚೇತರಿಸಿದ ಮಕ್ಕಳಿಂದ ತೃಪ್ತನಾಗುವುದಿಲ್ಲ. ಆತನು ಧೂಳಿನೊಳಗೆ ಉಸಿರಾಡುತ್ತಿರುವ ಸೃಷ್ಟಿಯೊಂದಿಗೆ ತೃಪ್ತಿ ಹೊಂದುವುದಿಲ್ಲ. ಆತನು ಅದನ್ನು ಎಬ್ಬಿಸುತ್ತಾನೆ, ಹೊಸದಾಗಿಸುತ್ತಾನೆ, ಅರ್ಪಿಸುತ್ತಾನೆ. ಆಗ ನಾವು ಅತಿಥಿಗಳಾಗಿ ಅಲ್ಲ, ಕುಟುಂಬವಾಗಿ ಊಟ ಮಾಡುವೆವು. ನಾನು ಹೊಸ ಆಕಾಶ ಮತ್ತು ಹೊಸ ಭೂಮಿಯನ್ನು ಕಂಡೆ. ದೇವರ ನಿವಾಸವು ಮಾನವರೊಡನೆ ಇದೆ, ಆತನು ಅವರೊಡನೆ ವಾಸಿಸುವನು. ಪ್ರಕಟಣೆ 21:1-3. ಅರ್ಥ, ಯಾಜಕಕಾಂಡದ ಒಂದು ಸಣ್ಣ ನಿಯಮವೇ ಈ ಮಹಾವಾಕ್ಯದತ್ತ ನಡೆದುಕೊಂಡು ಹಾಗೆ ಎಂಟನೇ ದಿನ ಬರುತ್ತಿದೆ. ನಮ್ಮ ಜೀವನಗಳು ಅದರ ಹಾಡನ್ನು ಈಗಲೇ ಕಲಿಯಲಿ. ಪ್ರಾರ್ಥನೆ. ತಂದೆಯಾದ ದೇವರೇ, ಏಳಿನ ಲಯವನ್ನು, ಎಂಟನೆಯ ಪ್ರಭಾತವನ್ನು, ನಿನ್ನ ಹೊಸ ಆರಂಭವನ್ನು ನಮ್ಮ ಹೃದಯಗಳು ಕಲಿಯಲಿ. ನಾವು ಬೆಳೆಯುವವರೆಗೆ ನಮ್ಮನ್ನು ಹತ್ತಿರದಲ್ಲಿರಿಸು. ನಮ್ಮ ಅರ್ಪಣೆ ಪೂರ್ಣವಾಗಲಿ, ತುರಿತವಾಗಿರದಿರಲಿ. ನಮ್ಮ ಕೈಗಳನ್ನು ತೊಳೆದು ನಮ್ಮ ಹೆಜ್ಜೆಗಳನ್ನು ಸ್ಥಿರಗೊಳಿಸು. ನಿನ್ನ ದೃಷ್ಟಿಯಲ್ಲಿ ನಾವು ಸ್ವೀಕರಿಸಲ್ಪಡಲು. ಕ್ರಿಸ್ತನ ಶಾಂತಿ, ಎಂಟನೆಯ ದಿನದ ಮೊದಲ ಬೆಳಕು ನಮ್ಮೊಳಗೆ ಆಳಲಿ. ಎಲ್ಲವೂ ಹೊಸದಾಗುವವರೆಗೂ ನಾವು ಭರವಸೆ ಮತ್ತು ಆರಾಧನೆಯೊಂದಿಗೆ ಕಾಯುತ್ತೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೆನ್.